ನಮಸ್ಕಾರ ಬಂಧುಗಳೇ. ಮನುಷ್ಯ ಒಬ್ಬ ಸಮಾಜಜೀವಿ. ಆತ ಸರಾಗವಾಗಿ ಜೀವಿಸಬೇಕಾದರೆ ಸಮಾಜ ಅಥವಾ ಜಗತ್ತಿನೊಂದಿಗೆ ಅವನ ಆಟ, ಒಡನಾಟ ಎಲ್ಲವೂ ಸುಸೂತ್ರವಾಗಿ, ಸುಲಲಿತವಾಗಿ ಇರಬೇಕು ಎನ್ನುವುದು ಅವಶ್ಯಕ ಹಾಗೂ ಅಷ್ಟೇ ಅನಿವಾರ್ಯ ಕೂಡ. ಅದಕ್ಕಾಗಿ ತನ್ನನ್ನು ಸಮಾಜದ ಜೊತೆಗೆ, ಅದರ ಕಾಲದ ಜೊತೆಗಿನ ವೇಗೋತ್ಕರ್ಷಕ್ಕೆ ಒಗ್ಗಿಸಿಕೊಳ್ಳಬೇಕು. ಇಲ್ಲವಾದರೆ ಸಮಾಜದ ಕೆಳಸ್ತರಕ್ಕೆ ಇಳಿಯುವುದರಲ್ಲಿ, ನಶಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಿಂದಿನ ಕಾಲದಲ್ಲಿ ಹಣಬಲ, ತೋಳ್ಬಲ, ಜಾತಿ, ಧರ್ಮದ ಬಲವಿದ್ದವರು ಸಮಾಜದ ಮುಂಚೂಣಿಯಲ್ಲಿರುತ್ತಿದ್ದರು. ಆದರೆ ಜಗತ್ತು ಅತಿ ವೇಗವಾಗಿ ತನ್ನ ವೇಗೋತ್ಕರ್ಷವನ್ನು ಒತ್ತಿಕೊಂಡು ಇವೆಲ್ಲವನ್ನು ಹಿಂದಿಕ್ಕಿ ಜ್ಞಾನ ಬಲವಿದ್ದವರು ಸಮಾಜದ ಮುಂಚೂಣಿಗೆ ಬರುವ ಹಾಗೆ ಮಾಡಿದೆ. ಅದಕ್ಕಾಗಿ ಜ್ಞಾನವನ್ನು ಪಸರಿಸುವ ಸಲುವಾಗಿ, ಅದು ಕೂಡ ದಿನನಿತ್ಯದ ಜೀವನದಲ್ಲಿ ಎಲ್ಲರಿಗೂ ಉಪಯೋಗವಾಗುವ ಮಾಹಿತಿಯ ಕಣಜವಾಗಿ ತಮ್ಮ ಮುಂದೆ ನಿಯಮಿತವಾಗಿ ಬರಲಿಚ್ಛಿಸುತ್ತೇನೆ. ಅದಕ್ಕಾಗಿ ನಾವು ಒಂದು ಚಾನೆಲ್ ಪ್ರಾರಂಭಿಸುತ್ತಿದ್ದೇವೆ. ಅದರ ಶಿರೋನಾಮ Drushyavedi. ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು ಬಂಧುಗಳೇ. ನಿಯಮಿತವಾಗಿ ಸದಾ ನಿಮ್ಮ ಮುಂದೆ ಬರುವ ಇರಾದೆಯೊಂದಿಗೆ ಒಂದು ಕವಿತೆಯ ಮುಖಾಂತರ ತಮ್ಮಿಂದ ಬೀಳ್ಕೊಳ್ಳುತ್ತೇನೆ. ನೀನು ಸಾಗರದಷ್ಟು ವಿಡಿಯೋಗಳನ್ನು ಹೊಂದಿರುವ ಯೂಟ್ಯೂಬ್ ಪ್ರಿಯೇ, ನಾನು ಆ ಸಾಗರದ ಕಪ್ಪಿ ಚಿಪ್ಪಿನಲ್ಲಿ ಅಡಗಿರುವ ಮಾಹಿತಿಯ ಮುತ್ತು ಪ್ರಿಯೆ. ಎಲ್ಲವನ್ನು ನಿಮ್ಮ ಮುಂದೆ ಸರಾಗವಾಗಿ ಸುಲಲಿತವಾಗಿ ಪ್ರಸ್ತುತಪಡಿಸುವ ಸಾಮಾನ್ಯ ವ್ಯಕ್ತಿಯ ಕೂಗು ಪ್ರಿಯೆ, ತಿಳಿಯಾಗಿ ತಿಳಿಸುವ ಇರಾದೆ ಇದೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರಿಯೆ.